ಹಾಯ್, ಹಲೋ, ನಮಸ್ಕಾರ, ಎಲ್ಲರಿಗೂ ಶುಭೋದಯ. ಹಾಗೆ ಕಾರ್ತಿಕ ಸೋಮವಾರದ ಶುಭಾಶಯಗಳು. ಕಡೇ ಸೋಮವಾರ ಆಗಿರೋದ್ರಿಂದ ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಜೊತೆಗೆ ಬಿಲ್ವಪತ್ರ ಸಮರ್ಪಣೆ ಮಾಡಿ ಆ ಶಿವನ ಆಶೀರ್ವಾದ ಪಡೆಯಿರಿ. ಆದಷ್ಟು ಬಡಬಗ್ರಿಗೆ ದಾನ ಮಾಡಿ, ಅನ್ನದಾನ ಮಾಡಿ, ವಸ್ತ್ರದಾನ ಮಾಡಿ, ನಾವು ಮಾಡಿರ್ತಕ್ಕಂಥ ಪಾಪನ ಕಳ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೆಟ್ಟ ಚಟಗಳಿದ್ದರೆ ಅದನ್ನು ಬಿಡ್ತೀವಿ ಅಂತ ದೇವ್ರ ಮೇಲೆ ಪ್ರಮಾಣ ಮಾಡಿ. ಆ ಭಯದಿಂದ ಚಟಗಳು ಮತ್ತೆ ಅಭ್ಯಾಸ ಆಗೋದಿಲ್ಲ. ಆದಷ್ಟು ಕ್ಷೀರಾಭಿಷೇಕ ಕೂಡ ಮಾಡಿಸಿ. ಶಿವನಿಗೆ ಕ್ಷೀರ ಮತ್ತು ಜಲ ಎರಡೂ ಇಷ್ಟ. ಗಂಗಾಜಲ, ಕ್ಷೀರಾಜಲ ಅಭಿಷೇಕದಿಂದ ತೃಪ್ತಿ ಆಗೋನೇ ಆ ಶಿವ. ನೀವು ಕೂಡ ಆ ಕ್ಷೀರ ಕುಡಿದು ಇವತ್ತು ಒಳ್ಳೆ ಬದುಕು ಕಟ್ಕೊಳ್ಳಿ. ಇವತ್ತಿನಿಂದ ಕೆಟ್ಟ ಚಟ ಬಿಡ್ತೀವಿ ಅಂತ ಮುಂದೆ ಒಳ್ಳೆ ದಾರಿಯಲ್ಲಿ ಬದುಕಿ. ನಮ್ಮ ಕಡೆಯಿಂದ ಆಲ್ the best.